ಬೆಳಗಿನ ಜಾವ ಎರಡೂವರೆಗೆ ನಾನು ದಾವಣಗೆರೆ ಬಿಟ್ಟಿದ್ದು. ಅಂದರೆ ಒಂದು ಎಪ್ಪತ್ತರಲ್ಲಿ ಇದ್ದೀನಿ, ಗಾಡಿ ಜಂಪ್ ಆಯಿತು. ಭಾಳ ಹುಷಾರಾಗಿರಿ. ಹೊಸ ಕಾರಿಗೆ ಗುದ್ದಿದ್ದಾನೆ. ಎಲ್ಲಿಂದ ಬಂದಿದ್ದೀರಾ? ಓ, ಇದೇ ಬಿಜಾಪುರ. ಎಲ್ಲಿ ಹೋಗ್ತಾ ಇದ್ದೀರಾ? ಏನ ಗಾಡಿಗೆ ಇಂಜಿನ್ ಇಲ್ಲ? ಚೆಕಿಂಗು ಎಲ್ಲ ಕಡೆಗಿದೆ, ಆಲ್ಮೋಸ್ಟ್ ಚೆಕಿಂಗ್ ಇದೆ ಎಲ್ಲ ಕಡೆಗೂ. ಓ, ಮಹಾರಾಷ್ಟ್ರದಲ್ಲಿ ಹೆಲ್ಮೆಟ್ ಕಡ್ಡಾಯ ಇಲ್ಲ. ಪೊಲೀಸ್ ಹೆಲ್ಮೆಟ್ ಕಡ್ಡಾಯ ಇಲ್ಲ. ಇನ್ಯಾತೇ ಪೊಲೀಸರು ನಿಲ್ಸಿದಾರಪ್ಪ ಗೊತ್ತಿಲ್ಲ ಇವರು. ಯಾವ್ದಿದು ಘಾಟು? ಓ ಸೂಪರ್. ಆ ಗಾಡಿಗೆ ಇಂಜಿನೇ ಇಲ್ಲ. ಕ್ಯಾಪ್ ಓಪನ್ ಮಾಡ್ದಂಗೆ ವಿಡಿಯೋ ಮಾಡಕತ್ತೀನಿ. ದಾವಣಗೆರೆಯಲ್ಲಿ ಅಮ್ಮ ಪೂಜೆ ಮಾಡಿದಾಗ ವಿಡಿಯೋ ಸ್ಟಾಪ್ ಮಾಡ್ದೆ. ಇವಾಗ ಊರಿದು ಯಾವ ಊರಿದು? ಇಡಗುಂದಿ, ಬಿಜಾಪುರ. ಬಿಜಾಪುರ ಇಡಗುಂದಿ ಬಂದು ಪೆಟ್ರೋಲ್ ಹಾಕ್ಸ್ತಾ ಇದ್ದೀನಿ. ಸೊ ಪ್ರೆಸೆಂಟ್ ಇವಾಗ ಇನ್ನೂ ಒಂದು ಪಾಯಿಂಟ್ ಇದೆ ಪೆಟ್ರೋಲು. ನೂರ ಎರಡು ರೂಪಾಯಿ ಐತ್ರಲ್ಲ, ಫುಲ್ ತುಂಬಿಸೋದು ಬೇಡ, ಸ್ವಲ್ಪ ಇಷ್ಟು ಗ್ಯಾಪ್ ಇರಲಿ. ವಿಜಯಪುರದಲ್ಲಿ ನೂರ ಎರಡು ರೂಪಾಯಿ ಪಾಯಿಂಟ್ ಅರವತ್ತೆಂಟು ಪೈಸೆ ಇದೆ. ಇದು ಮೊಬೈಲ್ ಆರ್ಡ್ರ್ ಹಾಕಿದ್ದಕ್ಕೆ ಕಿತ್ಕೊಂಬಂತು. ಅಕೌಂಟ್ ಫೇರ್ ಮಾಡ್ಬಿಡ್ತಾರೆ ನೋಡ್ರಿ. ಎಂಟುನೂರ ತೊಂಬತ್ತು ಮಾಡ್ಬಿಟ್ರಿ ಇದೆ ಬಿಡ್ರಿ, ಕೊಡ್ತೀನಿ. ಎಷ್ಟು ಮಾಡ್ತೀರಾ? ಹಾಂ, ಒಂಬೈನೂರ ಎಂಟು ಪಾಯಿಂಟ್ ಎಪ್ಪತ್ತೇಳು ಲೀಟ್ರ್ ಇತ್ತು. ಇದರಲ್ಲಿ ನೈಟ್ ಫುಲ್ ಟ್ಯಾಂಕ್ ಮಾಡಿಸಿದ್ದು ಮುನ್ನೂರ ಎಂಬತ್ತೊಂದು ಕಿಲೋಮೀಟ್ರ್. ಅಂದರೆ ಇನ್ನೂ ಪೆಟ್ರೋಲ್ ಇರುತ್ತೆ, ಇನ್ನೂ ರಿಸರ್ವಿಗೂ ಬಿದ್ದಿಲ್ಲ. ರಿಸರ್ವಿಗೆ ಬಿದ್ದರೆ ಎರಡು ಲೀಟ್ರ್ ಇರುತ್ತೆ. ಇನ್ನು ಅದಕ್ಕಿಂತ ಮುಂಚೆನೇ ಈಗ ಇನ್ನೊಂದು ಮೂರು ನಾಲ್ಕು ಲೀಟ್ರನೇ ಇದೆ, ಮೂರು ಲೀಟ್ರನೇ ಇತ್ತು ಅನ್ಸುತ್ತೆ. ಬೆಳಗಿನ ಜಾವ ಎರಡೂವರೆಗೆ ನಾನು ದಾವಣಗೆರೆ ಬಿಟ್ಟಿದ್ದು. ಕ್ಯಾಮ್ರಾ ಆನ್ ಮಾಡೋಕೆ ಹೋಗಲಿಲ್ಲ, ಯಾಕಪ್ಪ ಅಂದರೆ ಬೆಳಕದ ಮೇಲೆ ವಿಡಿಯೋ ಮಾಡೋಣ ಅಂತ ಅನ್ಕೊಂಡೆ. ಅಷ್ಟು ಕಿಲೋಮೀಟ್ರನ್ನ ಟಚ್ ಮಾಡ್ಬಿಡೋಣ ಅಂತೇಳಿ ಬಂದ್ವಿ. ಭಾಳ ಹೊತ್ತಾದ್ಮೇಲೆ ಕ್ಯಾಮ್ರಾ ಹಾಕೊಂಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಅವಾಗಿಂದ ಅವಾಗ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಯೂಟ್ಯೂಬಿಗೆ ಸಿಂಪಲ್ ಮಾಡೋಣ ಅಂತೇಳಿ ಯಾರಾದ್ರು ಹೋದ್ಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡೆ. ಬಟ್ ಕೆಲವೊಬ್ರು ಇಲ್ಲ ಬ್ರೋ ಪರವಾಗಿಲ್ಲ ಮಾಡಿ ಅಂತ ಹೇಳಿದ್ರಲ್ಲ, ಸೊ ಹಂಗಾಗಿ ಬ್ಯಾಗು ಬ್ಯಾಗ್ ಐತಾ? ಬ್ಯಾಗು ಬ್ಯಾಗಲ್ಲಿ ಬ್ಯಾಗಲ್ಲಿ ಬ್ಯಾಗ್ ಆಯ್ತಾ? ಫ್ರೆಂಡ್ಸ್ ಹೇಳಿದರು ಇಲ್ಲ ಬ್ರೋ ಮೋಟರ್ ಮಾಡಿ ಪರವಾಗಿಲ್ಲ ಅಂತೇಳಿ. ಬಟ್ ನಾನು ಬೇಡ ಅಂತ ಅನ್ಕೊಂಡಿದ್ದೆ. ಆದರೆ ಸ್ವಲ್ಪ ಸ್ವಲ್ಪ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀನಿ. ನೋಡೋಣ ಎಷ್ಟಾಗೋದು ಅಷ್ಟು ಮಾಡ್ತೀನಿ. ಏನು ನನಗಿರೋದು ದಾವಣಗೆರೆ ಟು ಪ್ರಯಾಗ್ರಾಜ್ ಹೋಗಿ ಪ್ರಯಾಗ್ರಾಜಲ್ಲಿ ಸಿಂಪಲಾಗಿ ಒಂದು ಎರಡು ಮೂರು ವಿಡಿಯೋ ಮಾಡೋದಿದೆ. ಅಲ್ಲಿಂದ ನೆಕ್ಸ್ಟ್ ಆ ಕಡೆ ಹೋದೆ ಅಂದರೆ ಅಯೋಧ್ಯೆ ಕಾಶಿ ಮಾಡೋದಿದೆ. ಸೊ ಸಿಮ್ ಸಿಂಪಲ್ ಮಾಡೋ ಪ್ಲಾನ್ ಇದೆ. ಗೋಪುರದಲ್ಲೂ ಮೆಮೊರಿ ಕಾರ್ಡ್ನ ಫುಲ್ ಖಾಲಿ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟಾಗೋದು ಅಷ್ಟು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ನೀವು ಹೊಸಪೇಟೆಯಿಂದ ಈ ಕಡೆಗೆ ಸೊಲ್ಲಾಪುರ ಹೈವೇಗೆ ಏನಾರು ಟಚ್ ಆದರೆ ರೋಡ್ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಬಟ್ ಹಂಸು ಎಲ್ಲಿ ಹಂಸು ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ. ವಿಜಯಪುರ, ವಿಜಯಪುರದಿಂದ ಸ್ವಲ್ಪ ಒಂದು ಒಂದು ಐದು ಕಿಲೋ ಒಂದು ಮೂರು ಕಿಲೋಮೀಟರ್ ಮುಂಚೆ ಅಂತ ಕಾಣುತ್ತೆ, ಗೊತ್ತೇ ಆಗಲ್ಲ. ಮಿನಿಮಮ್ ಅಂದರೆ ಒಂದು ಎಪ್ಪತ್ತರಲ್ಲಿ ಇದ್ದೀನಿ, ಗಾಡಿ ಜಂಪ್ ಆಯಿತು, ಹಂಸೆ ಗೊತ್ತಾಗಲ್ಲ ಅದಿರೋದು. ಸೊಲ್ಲಾಪುರ ರೋಡಿಗೆ ಏನಾದ್ರು ಬಂದರೆ ಭಾಳ ಅಂದರೆ ಭಾಳ ಕೇರ್ಫುಲ್ ಆಗಿರ್ರಿ. ಎಲ್ಲಿ ಹೆಂಗೆ ಹೊಡಿಬೇಕು ಅನ್ನೋದೇ ಗೊತ್ತಾಗಲ್ಲ. ಬಟ್ ಹಂಸಗಳು ಭಾಳ ಇದ್ದಾವೆ. ಸೊ ಸಣ್ಣ ಪುಟ್ಟ ಒಂದೊಂದು ಇರ್ತಾವಲ್ಲ, ಒಂದು ಏಳೆಂಟು ಹಂಗಿದ್ರೆ ಏನಾಗಲ್ಲ. ಬಟ್ ಇದು ದೊಡ್ಡ ಹಂಸಗಳೇ ಸಿಕ್ಕು, ಭಾಳ ಕೇರ್ಫುಲ್ ಆಗಿರ್ಬೇಕು. ಈ ಕಡೆ ಅಕಸ್ಮಾತ್ ಸೊಲ್ಲಾಪುರ ಕಡೆಯಿಂದ ಯಾರು ಬಂದರೆ ಭಾಳ ಹುಷಾರಾಗಿರಪ್ಪ. ರೋಡ್ ಚೆನ್ನಾಗಿದೆ, ಟೆನ್ಷನ್ ಇಲ್ಲ, ಆರಾಮಾಗಿ ಬರ್ಬೋದು ಪೀಸ್ಫುಲ್ಲಾಗಿ. ನೀವು ಬೇಕಾದ್ರೆ ನೈಟ್ ಜರ್ನಿನೂ ಮಾಡ್ಬೋದು ಆರಾಮಾಗಿ, ಚೆನ್ನಾಗಿದೆ, ಭಾಳ ಹುಷಾರಾಗಿರ್ರಿ. ಹೊಸ ಕಾರಿಗೆ ಗುದ್ದಿದ್ದಾನೆ. ಹೊಸ ಕಾರು, ಮುಂದ್ಗಡೆ ಬಾನೆಟೆಲ್ಲ ಓಪನ್.
K A twenty two ಅಲ್ಲ, ಆರ್ ಆರಲ್ಲೇ ಟಚ್ ಮಾಡಿರ್ಬೇಕು. ಹುಷಾರಾಗಿರಪ್ಪ ಅಂತ ಹೇಳೋದು ಇದಕ್ಕೆ ನಿಮಗೆ. ಸೊ ಇಲ್ಲೊಬ್ಬರು ಬ್ರದರು ಸೈಕಲಲ್ಲಿ ಪ್ರಯಾಗ್ರಾಜ್ ಹೋಗ್ತಾ ಇದ್ದಾರೆ ಮೋಸ್ಟ್. ಹೈ ಬ್ರೋ,
ಹಾಯ್ ಬ್ರದರ್,
ಎಲ್ಲಿಂದ ಬಂದಿದ್ದೀರಾ?
ಸರ್ ಇದೇ ಬಿಜಾಪುರಿಂದ.
ಓ, ಇದೇ ಬಿಜಾಪುರ.
ಹೌದು, ಮಹಾಕುಂಭ.
ಎಲ್ಲಿ ಹೋಗ್ತಾ ಇದ್ದೀರಾ? ಓ ಸೂಪರ್. ಒಬ್ಬರೇನಾ?
ಹೌದು,
ಸಾವಿರದ ಏಳ್ನೂರು ಕಿಲೋಮೀಟ್ರು ಇಲ್ಲಿಂದ ಸಾವಿರದ ಏಳ್ನೂರು ಆಗುತ್ತಾ?
ಇಲ್ಲಿಂದ ಆಗುತ್ತೆ.
ಓಕೆ ಬ್ರೋ, ನಿಮ್ಮ ಹೆಸರು?
ನನ್ನ ಹೆಸರು ರಾಮ್.
ರಾಮು.
ಹಾಂ, ರಾಮ್ ಪವಾರ್.
ರಾಮ್ ಪವಾರ್, ಸೂಪರ್ ಬ್ರೋ.
ನೀವೆಲ್ಲಿ ಹೋಗ್ತಾ ಇದ್ದೀರಾ? ನೀವು
ನಮ್ಮದು ದಾವಣಗೆರೆ, ಅಲ್ಲಿಗೆ ಪ್ರಯಾಗ್ರಾಜ್ ಹೋಗ್ತಾ ಇದ್ದೀನಿ.
ಅಲ್ಲೇ ಹೋಗ್ತಾ ಇದ್ದೀರಾ?
ಹಾಂ, ನಾ ಅದೇ ನೋಡಿದ್ನಲ್ಲ, ಅದಕ್ಕೆ ನೀವು ಒಂದ್ಸರಿ ಪರಿಚಯ ಮಾಡಿಬಿಡೋಣ ಅಂತ. ನಾವು ಬೈಕಲ್ಲಿ ಹೋಗೋಕೆ ಸ ಇದು ಮಾಡ್ತಾ ಇದ್ದೀವಿ, ನೀವು ಸೈಕ್
ಇಲ್ಲ, ನಾನು ಇವಾಗಲೇ ಫಸ್ಟ್ ಡೇ ನಂದು, ಇವತ್ತೇ ಸ್ಟಾರ್ಟ್ ಮಾಡಿರೋದು ನಾನು.
ಹಾಂ ಇವಾಗ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ, ಸೈಕಲ್ ಸ್ವಲ್ಪ ಜಾಸ್ತಿ ದಿನ ಆಯಿತು ನಡೆದಿಲ್ಲ, ಕಾಲು ಇದು ಆಗ್ತಾಯಿದ್ದು ಇಲ್ಲ.
ಹಾಂ ಹಾಂ ಇಲ್ಲ, ಫಸ್ಟ್ ಡೇ ಸ್ವಲ್ಪ ಇದಾಗುತ್ತೆ ಬಿಡಿ.
ಸ್ವಲ್ಪ ಸ ವಾಕ್ ಮಾಡ್ತೀನಿ, ಆಮೇಲೆ ರೆಸ್ಟ್ ಮಾಡಿ.
ಓ ಇಲ್ಲ, ಫಸ್ಟ್ ಡೇ ಎಲ್ಲ ಲಗೇಜ್ ಬೇರೆ ತಗೊಂಡಿದ್ದೀರಾ
ಹಾಂ, ಸ್ವಲ್ಪ ಇರಬೇಕಲ್ವಾ.
ಬ್ರೋ? ನಿಮ್ಮ ಇನ್ಸ್ಟಾಗ್ರಾಮ್ ಯಾರು I D ಇದೆನಾ?
ಹಾಂ, ಮಿಸ್ಟರ್ ರಾಮ್ಜಿ ಬ್ಲಾಗ್ ಫೇಸ್ಬುಕ್ I ಡಿನೂ ಇಲ್ಲ.
ಹೇಳಿ. ಮಿಸ್ಟರ್ ರಾಮ್ಜಿ. Okay super. ಇವಾಗ ಹೋಗ್ತಾ ಇದಾರಂತೆ ಸೈಕಲ್ನ, ಫಸ್ಟ್ ಟೈಮು ಹೋಗ್ತಾ ಇರೋದು. ಸ್ವಲ್ಪ ವಾಕ್ ಆಗ್ಬೇಕಲ್ಲ, ಸೊ ಹಂಗಾಗಿ ವಾಕು ಮಾಡ್ತಾ ಇದ್ದಾರೆ. ಸೂಪರ್ ಬ್ರೋ.
ಮಹಾಕುಂಭ ಬತ್ತಲ್ವಾ, ಮತ್ತೆ ಯಾರಿಗೆ ಆ ಚಾನ್ಸ್ ಸಿಗಲ್ಲ.
ಹಾಂ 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 ಇನ್ನು ನಂದಷ್ಟೇ ಫಸ್ಟ್ ರೈಡ್ ಇದು.
ಹಾಂ,
ಫಸ್ಟ್ ಲಾಂಗ್ ರೈಡ್ ಹೋಗ್ತಾ ಇರೋದು ನಾನು. ಫಸ್ಟ್ ಲಾಂಗ್ ರೈಡ್ ಬಂದಿರೋದು ನಾನು ದಾವಣಗೆರೆಯಿಂದ.
ಅಚ್ಚಾ, ಅಲ್ಲಿಂದ
ಹಾಂ, four thousand kilometre total total Prayagraj, Kashi, Ayodhya, return Davanagere.
totally four thousand kilometre. ಹಾಂ, ಆಮೇಲೆ ನೀವು ವಾರಣಾಸಿನೂ ಹೋಗ್ಬೋದು ಹೋಳಿಗೆ. ಹೋಳಿ ಹುಣ್ಣಿಮೆ ಇರುತ್ತಲ್ವಾ, ಅಲ್ಲಿ ಮಸಾಣ ಹೋಳಿ ಅಂತ ಆಡ್ತಾರೆ ಬೂದಿಯಿಂದ.
ಹಾಂ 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 ಹಾಂ
ಮನುಷ್ಯರಲ್ಲಿ ಸುಟ್ಟಿರೋದು ಬೂದಿ ಇರುತ್ತಲ್ಲ, ಹೋಳಿ ಹುಣ್ಣಿಮೆ ಆಡ್ತಾರೆ ಅವರು.
ಹಾಂ ಓ ಶಿವ, ಹೌದ್ರಾ?
ನಮ್ಮ ಬಣ್ಣಲ್ಲೇ ಆಡ್ತೀವಿ, ಹಾಂ, ಅದರಲ್ಲೇ ಆಡ್ತಾರೆ.
ಅವ್ರು ಅದ್ರಲ್ಲಿ ಆಡ್ತಾರೆ. ಓ ಸೂಪರ್.
ಸೊ ನೀವು ಅಲ್ಲಿ ಟ್ರೈ ಮಾಡ್ಬೋದು. ನಾನು ಪ್ರಯಾಗ್ರಾಜಿಂದ ಆ ಕಡೆನೇ ಹೋಗ್ತಾ ಇರೋದು.
ಈಗ ಹೌದಾ ಬ್ರೋ, ಎಷ್ಟು ದಿವಸ ಆಗ್ಬೋದು ನೀವು ಬರೋಕೆ ಅಲ್ಲಿಗೆ?
ನನಗೆ ಪ್ಲ್ಯಾನ್ ಇಲ್ಲ, ಸ್ಟಾರ್ಟ್ ಮಾಡಿದ್ದೆ ಅಂದರೆ ಎಲ್ಲ ಕ್ಯಾ ನಾವು ಹೋಳಿ ಹುಣ್ಣಿಮೆ ನಾವೆಲ್ಲ ಮುಗಿಸೋ ಮಟ್ಟ ಕೇದಾರ್ನಾಥ್ ಎಲ್ಲ ಓಪನ್ ಆಗುತ್ತೆ.
ಓ ಸೂಪರ್. ಡೈಲಿ ಒಂದು ಎಷ್ಟು ಕಿಲೋಮೀಟ್ರ್ ಹೊಡಿಬೇಕು ಅಂದ್ಕೊಂಡಿರ ನಾರ್ಮಲಾಗಿ?
ನಾನೇನೋ ಅಷ್ಟೊಂದು ಪ್ಲ್ಯಾನ್ ಇಲ್ಲ, ಜಸ್ಟ್ ಇದೊಂದು ನಾರ್ಮಲಿ ಹಾಕಿದ್ದೀನಿ ನಾನು.
ವರ್ಷ ನೋಡೋಣ, ದೇವ್ರಿಟ್ಟಂಗೆ ದೇವ್ರಿಟ್ಟಂಗೆ.
ಹಾಂ, ನೋಡೋಣ ಎಲ್ಲ ಮೇಲೆ. ಹಾಂ, ಶ್ರೀರಾಮ್ ಎಷ್ಟು ಎಲ್ಲಿ ಥರ ಹೋಯ್ತಾರೆ ಹಾಗೆ ಹೋಗ್ತಾ ಇರೋದು ಬಜರಂಗ ಬಲಿ ಹೆಸರು.
ಓಕೆ ಬ್ರೋ, ಒಳ್ಳೇದಾಗಲಿ, ಆರಾಮ ಬನ್ನಿ.
ಓಕೆ, ಏನಾಗತ್ತೆ ಗೊತ್ತಾ ಅಣ್ಣ, ನಾವು ಜಸ್ಟ್ ರೆಸ್ಟ್ ಮಾಡ್ತಾ ಇರ್ತೀವಿ, ನಿದ್ದೆನೇ ಬಂದ್ಬಿಡುತ್ತೆ, ಎಡಿಟಿಂಗ್ ಆಗಲ್ಲ ಒಂದೊಂದು ಟೈಮಲ್ಲಿ.
ಹಾಂ, ಇಲ್ಲ, ಅದಕ್ಕೆ ನಾನು ಎಡಿಟಿಂಗ್ ಬಿಟ್ಬಿಟ್ಟಿದ್ದೀನಿ.
ಹಾಂ,
ನಾನು ಒಂದು ಇನ್ಸ್ಟಾಗ್ರಾಮಿಗೆ ಹಾಕ್ತೀನಿ ತಗೊಳ್ರಿ ಆಮೇಲೆ ಸ್ಟೋರಿನ. ಫ್ರೆಂಡ್ಸ್, ಪ್ರೆಸೆಂಟ್ ಇವಾಗ ವಿಜಯಪುರ ಹತ್ರ ಇದ್ದೀನಿ. ಸೊ ಸೊಲ್ಲಾಪುರ ಇಲ್ಲಿಂದ ಒಂದು ತೊಂಬತ್ತು ಕಿಲೋಮೀಟ್ರ್ ಇದೆ. ಸೊ ಪ್ರೆಸೆಂಟ್ ಇವಾಗ ಹಾಗೆ ಅಂದಿ ಹೋಗುವಾಗ ಬ್ರದರ್ ಸಿಕ್ಕರು ನನಗೆ.
ಆಯ್ತು,
ಬ್ರದರ್ ಹಾಗೆ ನಿಮ್ಮ ಪರಿಚಯ ಮಾಡ್ಕೊಂಬಿಡಿ ಒಂದ್ಸರಿ. ಬರ್ತೀನಿ, ಬಟ್ ನಂದು ಅಲ್ಲಿ ಪ್ಲಾನ್ ಇಲ್ಲ ಎಷ್ಟೊತ್ತಿಗೆ ಬರ್ತೀನಿ ಏನೋ ಅಂತ.
ಬರ್ತೀರಾ? ಯಾವ ಥರ ಮಾಡಿ ಪ್ಲ್ಯಾನ್ ಮಾಡಿ.
ಏಯ್
ನಾನು ಇದು ಸೆಕೆಂಡ್ ಇಯರ್, ನಾನು ಥರ್ಡ್.
ಹೌದ್ರಾ? ಆರಾಮ ಬನ್ನಿ. ನನಗೆ ಒಂದ್ಸರಿ ಡಿ ಎಮ್ ಮಾಡ್ಬಿಡಿ ನೀವು.
ಡಿ ಎಮ್ ಬ್ಲಾಗ್ ಸಬ್ಸ್ಕ್ರೈಬ್ ಕರಿ ಅದು Shashi.
ಹಾಂ, D V G Shashi.
D V G Shashi.
ಹಾಂ, ಫಸ್ಟ್ ಟೈಮ್ ಅವರು ಕುಂಭಮೇಳ ಹೋಗ್ತಾ ಇದ್ದಾರೆ. ಅಂದರೆ ಈ ಚಾನ್ಸ್ ಮತ್ತೆ ಸಿಗಲ್ಲ ಬ್ರೋ, ಹಾಗಾಗಿ ಫಸ್ಟ್ ನಾನು ಸೈಕಲ್ ಜರ್ನಿ ಮಾಡ್ತಾ ಇರೋದು. ಸೊ ಫಸ್ಟು ಕುಂಭಮೇಳಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ ಅಂದರು. ಸೊ ಸೇಮ್ ನನ್ನ ಥರನೇ ನಾನು ಫಸ್ಟ್ ಲಾಂಗ್ ಜರ್ನಿ ಮಾಡ್ತಾ ಇರೋದು ಕುಂಭಮೇಳನೇ ಹೋಗೋಣ ಅಂತ. ಅಂದರೆ ಸಾಯೋ ತನಕ ನೆನಪಿರುತ್ತೆ. ಫಸ್ಟ್ ಲಾಂಗ್ ಜರ್ನಿ ಎಲ್ಲಿ ಹೋಗಿದ್ದೆ ಅಂದರೆ ಕುಂಭಮೇಳ ಹೋಗಿದ್ದೆ ಅಂತೇಳಿ. ನೂರ ನಲವತ್ನಾಲ್ಕು ವರ್ಷಕ್ಕೊಂದ್ಸರಿ ನಡೆಯೋ ಹಿಂದೂ ಧರ್ಮದ ಪ್ರತೀಕ. ಸೊ ಹೋಗ್ತಾ ಇದ್ದೀವಿ, ಖುಷಿ ಆಗ್ತಾಯಿದೆ. ಬ್ರದರ್ ಹಂಗಂದ್ರಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಟ್ ಅವ್ರದ್ದು ಅನ್ಪ್ಲಾನ್ಡ್, ಪ್ಲ್ಯಾಂಡ್ ಇಲ್ಲ ಬ್ರೋ. ನನ್ನ ದಿವಸಕ್ಕೆ ಐವತ್ತು ಅಂತ ಇಲ್ಲ, ಅರವತ್ತು ಅಂತ ಇಲ್ಲ, ನೂರು ಕಿಲೋಮೀಟ್ರ್ ಏನಿಲ್ಲ. ಶ್ರೀರಾಮ ಹೆಂಗೆ ಕರ್ಕೊಂಡು ಹೋಗ್ತಾ ನಾನು ಹಂಗೆ ಹೋಗ್ತಾ ಇದ್ದೀನಿ, ರಾಮ ಮೇಲೆ ಭಾರ ಹಾಕಿ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನೋ ಗಾಡಿಗೆ ಇಂಜಿನೇ ಇಲ್ಲವ? ಆ ಗಾಡಿಗೆ ಇಂಜಿನೇ ಇಲ್ಲ. ಓಕೆ, ಸಿಗ್ತೀನಿ. ಇದೇ ಥರ ಏನಾದ್ರು ಇಂಟ್ರೆಸ್ಟಿಂಗ್ ಇದ್ರೆ ಸಿಗ್ತಾ ಇರುತ್ತೆ. ಬಟ್ ಈ ವಿಡಿಯೋ ನೀವು ಲೇಟಾಗಿ ನೋಡ್ತಿರ್ತಾರೆ, ಬಟ್ ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಪೋಸ್ಟ್ ಮಾಡಿರ್ತೀನಿ. ಸೊ ನೋಡಿ, ಸಪೋರ್ಟ್ ಮಾಡಿ. ಅದಕ್ಕೆ ಹೇಳ್ತಾ ಇರೋದು, ಇನ್ಸ್ಟಾಗ್ರಾಮಲ್ಲಿ ಬಂದು ಫಾಲೋ ಮಾಡಿ, ಫಾಲೋ ಮಾಡಿ, ಫಾಲೋ ಮಾಡಿ ಅಂತ. ಅದಕ್ಕೆ ನಾನು ನಿಮಗೆ ಹೇಳೋದು, ಇನ್ಸ್ಟಾಗ್ರಾಮಲ್ಲಿ ಅವಾಗಿಂದ ಅವಾಗಿಂದ ಅಪ್ಡೇಟ್ ಅವಾಗ ಸಿಗ್ತಾ ಇರುತ್ತೆ ನಿಮಗೆ. ಸೊ ಇವಾಗಾದ್ರೂ ಬಂದು ಫಾಲೋ ಮಾಡ್ಕೊಂಬಿಡಿ, D V G underscore Shashi ಅಂತೇಳಿ. ಸೊ ಸಿಗ್ತೀನಿ ನಿಮಗೆ ಮತ್ತೆ. ಕೊಲ್ಲಾಪುರ ಅಲ್ಲ, ಸೋಲಾಪುರದಲ್ಲಿ ಈ ಥರ ಕ್ರಾಸ್ಗಳು ಕ್ರಾಸಿಂಗ್ಗಳು ಭಾಳ ಸಿಗ್ತವೆ. ಒಂದೊಂದು ಕಡೆಗೆ ಹಂಸ್ಗಳೇ ಇರಲ್ಲಪ್ಪ, ಇರೋ ಕಡೆಗೆ ಹಂಸ ಇರಲ್ಲ, ಬೇಡ ಕಡೆಗೆಲ್ಲ ಹಂಸ ಹಾಕ್ಯಾರ ನೋಡ್ರಿ. ಅಲ್ಲಿ ಹಂಸ ಇರ್ಬೇಕಾಗಿತ್ತು, ಒಂದು ಹಂಸ ಇಲ್ಲ. ಎಲ್ಲಿ ಬ್ಯಾಡಾಗಿರುತ್ತೋ ಅಲ್ಲಿ ಅವಶ್ಯಕತೆ ಇರಲ್ಲ, ಅಲ್ಲಿ ಅಲ್ಲಿ ಹಂಸಗಳು ಹಾಕಿದ್ದಾರೆ. ಸೋಲಾಪುರ ಅಲ್ಲ, ಸೋಲಾಪುರ ಹೈವೇ ಇದು. ಟೂ ವೇ, ಒಂದೊಂದು ಕಡೆ ತ್ರೀ ವೇ ಸಿಗುತ್ತೆ, ಬಟ್ ಟೂ ಲೈನ್. ಸೊ ಪೊಲೀಸರು ಹಾಕೊಂತ ಇದ್ದಾರೆ, ಕಾರ್ಗಳು ಹಾಕೊಂತಾರೆ. ಬೈಕರ್ಸಿಗೆ ಹಿಡಿಯೋಂಗಿಲ್ಲ. ಬೈಕರ್ಸಿಗೆ ಏನಾದರೆ ಡಿ ಎಲ್ ಹೆಲ್ಮೆಟ್ ಇಲ್ಲ ಅಂದ್ರೆ ಅಷ್ಟು ಹಿಡಿಯೋದು. ಅದು ಮಹಾರಾಷ್ಟ್ರದಾಗೆ ಹೆಲ್ಮೆಟಿಗೆ ಹಿಡಿತಾರೋ ಇಲ್ಲ ಗೊತ್ತಿಲ್ಲ, ಭಾಳ ಕಮ್ಮಿ. ಯಾಕಂದರೆ bikers almost ninety nine point ninety nine percent ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಎಲ್ಲ ರೆಡಿ ಇಟ್ಕೊಂಡೇ ಹೋಗೋದು. ಈಗ ಪ್ರೆಸೆಂಟ್ ಹನ್ನೊಂದು ಮುಕ್ಕಾಲು, ಹನ್ನೊಂದು ಮುಕ್ಕಾಲಕ್ಕೆ ಮಹಾರಾಷ್ಟ್ರ ಎಂಟ್ರ್ ಆಗಿದ್ದೀವಿ. ಸೊ ಪ್ರೆಸೆಂಟ್ ಇವಾಗ ಕರ್ನಾಟಕದಿಂದ ಮಹಾರಾಷ್ಟ್ರ ಎಂಟ್ರಿ ಮ್ಯಾಚ್. ಇಷ್ಟು ದಿನ ಬರೀ M H M H M H ಅಂತ ಕೇಳ್ತಾ ಇದ್ವಿ, ಇವತ್ತು ಮಹಾರಾಷ್ಟ್ರಕ್ಕೆ ಎಂಟ್ರ್ ಆಗ್ಬಿಟ್ಟಿದ್ವಿ. ಎಂಟ್ರ್ ಆಗ್ತಾ ಇದ್ದಿದ್ದಂಗೆ ಹಿಂದಿ ಬೋರ್ಡಲ್ಲೇ ಕಾಣಕತ್ತಿತ್ತು, Hindi sign board start, Kannada ಇಲ್ಲ, ನೀವು ನೋಡ್ಬೋದು. ಪ್ರೆಸೆಂಟ್ ಇವಾಗ Solapur. So main highway Pune ಹೋಗುತ್ತೆ, ಅಲ್ಲಿಂದ ಲೆಫ್ಟಿಗೆ ತಗೋಬೇಕು ಸೊಲ್ಲಾಪುರ ಅಂತ. ಸೊಲ್ಲಾಪುರ ಹಿಂಗೆ ಬಂದು ಸ್ಟ್ರೈಟ್ ಹೋಗ್ಬೇಕು. ಇವಾಗ ಸಿಟಿ ಒಳಗಡೆ ಎಂಟ್ರಿ ಆಗಿ ಇನ್ನೊಂದು ಹೈವೇ ಸಿಗುತ್ತೆ. ಸೊ ಬನ್ನಿ ಹೋಗೋಣ. ಸೊ ಪ್ರೆಸೆಂಟ್ ಇವಾಗ ಸೊಲ್ಲಾಪುರ ಒಳಗಡೆ ಇದ್ದೀವಿ. ಮಹಾರಾಷ್ಟ್ರದಲ್ಲಿ ಸ್ಪೀಡ್ ಲಿಮಿಟು ಎಂಬತ್ತಿದೆ. ಆಮೇಲೆ ಇನ್ನೊಂದು ಚೆಕಿಂಗು ಎಲ್ಲ ಕಡೆಗೂ ಇದೆ, ಆಲ್ಮೋಸ್ಟ್ ಚೆಕಿಂಗ್ ಇದೆ ಎಲ್ಲ ಕಡೆಗೂ. ಸೊ ಮೇಡಮ್ ಅವ್ರು ನಿಂತ್ಕೊಂಡಿದ್ದಾರೆ, ಹೋಗೋಣ. ಸಿಟಿ ಒಳಗಡೆಯಿಂದ ಹೋಗಿ ಮತ್ತೆ ಹೈವೇ ಟಚ್ ಆಗ್ಬೇಕು. ಇವಾಗ ಮಹಾರಾಷ್ಟ್ರದಲ್ಲಿ ಹೆಲ್ಮೆಟ್ ಕಡ್ಡಾಯ ಇಲ್ಲ, ಯಾರ್ಯಾರು ಹೆಲ್ಮೆಟ್ ಹಾಕಿಲ್ಲ. ಆಮೇಲೆ ಫೋನ್ ಹಿಡ್ಕೊಂಡು ಸುಮ್ಮ ಮಾತಾಡ್ಕೊಂತ ಹೋಗ್ತಾರೆ. ಹ್ಞೂ ಹ್ಞೂ ಒಬ್ಬರಾದರೂ ಕಾಣ್ರು ಹೆಲ್ಮೆಟ್ ಹಾಕೊಂಡಿರೋರು, ಎಮ್ ಎಚ್ ಇರೋರು. ಮಹಾರಾಷ್ಟ್ರದಲ್ಲಿ ಹೆಲ್ಮೆಟ್ ಕಡ್ಡಾಯ ಇಲ್ಲ. ಫಸ್ಟ್ ಮಾಡ್ರು, ಕಡ್ಡಾಯ ಮಾಡ್ರಪ್ಪ. ಜೀವಕ್ಕೆ ಬೆಲೆನೇ ಇಲ್ಲ ಏನು ನಿಮಗಿಲ್ಲಿ? ಹಾಂ, ಇಡೀ ದೇಶ ತುಂಬ ಒಂದೇ ಕಾನೂನು ಅಂತ ಮಾಡ್ಬೇಕು ಅಂತ ಹೇಳ್ತೀವಿ, ಎಲ್ಲ ಹೇಳ್ತೀವಿ, ಎಲ್ಲದಕ್ಕೂ ಒಪ್ಕೊತೀವಿ. ಅದೇ ಥರ ಇದಕ್ಕೆ ಯಾಕೆ ಮಾಡಲ್ಲ? ಸೇಫ್ಟಿ ವಿಚಾರದಾಗೂ ಅಷ್ಟೇ, ಕಾನೂನು ಇಡೀ ದೇಶಕ್ಕೆ ಒಂದೇ ಆಗ್ಬೇಕು. ಸ್ಟೇಟ್ ವೈಸ್ ಸ್ಟೇಟು, ನಾನೇನು ಏ ನಾ ಮಾಡ್ಕೊತೀನಿ, ನಾನು ಬೇಡ, ನಾನು ನಾವು ಹೆಲ್ಮೆಟ್ ಕಡ್ಡಾಯ ಮಾಡ್ಕೊತೀವಿ, ನಾವು ಮಾಡ್ಕೊಳಲ್ಲ, ಅವೆಲ್ಲ ಅಲ್ಲ.
ಎಲ್ಲರದು ಜೀವನ. ಫಸ್ಟು ಹೆಲ್ಮೆಟ್ ಕಡ್ಡಾಯ ಮಾಡಿರಿ. ಕಲಾಕಾರ ಕಾಲೇಜಿಂದ ಬರೋಕತ್ತಾನೆ, ಹೆಲ್ಮೆಟ್ ಇಲ್ಲ. ನಮ್ಮ ಸೈಡ್ ಕರ್ನಾಟಕದಾಗ ಹಿಂಗೆ ಸಿಕ್ಬಿಟ್ರೆ ಹಾಕ್ಕೊಂಡು ಮುಗೀತು, ನಾಲ್ಕು ಕೇಸ್ ಜಡಿತಾರೆ. ಒಬ್ಬೊಬ್ಬರು ಕಂಡಿಲ್ಲ ಗುರು, ಆಗ್ಲಿಂದ ನೋಡ್ತಾ ಇದ್ದೀನಿ, ಒಬ್ಬರು ಕಂಡಿಲ್ಲ. ಹ್ಮ್, ಇದೊಂದೇ ನೋಡಪ್ಪ ಚೆನ್ನಾಗಿ ಕಂಡಿದ್ದಂದ್ರೆ ಇಲ್ಲಿ. ಇದು ಏನೋ ಗೊತ್ತಿಲ್ಲ, ಯಾರು ಗೊತ್ತಿದ್ದಾರೋ ಒಂದು ಕಮೆಂಟ್ ಹಾಕ್ರಪ್ಪ. ಸಿಟಿ ಮಧ್ಯೆ ಇದೆ, ಕಾರಂಜಿ ಥರ ಮಾಡಿದ್ದಾರೆ, ನೀರು ಹೋಗ್ತಾ ಇದೆ ನೋಡಿ ಇಲ್ಲಿ. ಚೆನ್ನಾಗಿದೆ ಇದೊಂದು. ಓ, ಬೋಟಿಂಗ್ ವ್ಯವಸ್ಥೆನೂ ಮಾಡಿದ್ದಾರೆ. ಓ ಸೂಪರ್, ಚೆನ್ನಾಗಿದೆ. ಪೊಲೀಸ್ ಹೆಲ್ಮೆಟ್ ಕಡ್ಡಾಯ ಇಲ್ಲ, ಇನ್ಯಾತಕ್ಕೆ ಪೊಲೀಸರು ನಿಲ್ಲಿಸಿದಾರಪ್ಪ ಗೊತ್ತಿಲ್ಲ ಇವರು. ಇದೇ ಸರ್ಕಲ್ಲು, ಇಲ್ಲಿಂದ ರೈಟಿಗೆ ಹೋಗ್ಬೇಕು ಇವಾಗ. Okay done. ಓ, ಇವಾಗ ಒಂಥರ ಚೆನ್ನಾಗಿ ಕಾಣ್ತಾ ಇದೆ ಸಿಟಿ. ನಮ್ಮ ಕನ್ನಡದ ಗಾಡಿ ಒಂದೊಂದು ಇಲ್ಲವ ಇಳಿಯಾಕತ್ತ ಎಲ್ಬೇಕಲ್ಲಿ. ಟೋಲ್ ಇರೋದು ಬೈಕ್ಗಳಿಗೆ ಅಂದರೆ ಆಗ್ರಾ ಆ, ಯಮುನಾ ಎಕ್ಸ್ಪ್ರೆಸ್ ವೇ ಅಲ್ಲಿ ಅಷ್ಟೇ ಇರೋದು. ಯಮುನಾ ಎಕ್ಸ್ಪ್ರೆಸ್ ವೇ ಅಷ್ಟೇ, ಅದು ಬಿಟ್ಟರೆ ಮತ್ತೆ ಎಲ್ಲೂ ಇಲ್ಲ ಟೋಲು ಬೈಕ್ಗಳಿಗೆ. ಎಲ್ಲ ನಿಲ್ಲಿಸಿದಿರೋ ನೀವು. ಪ್ರೆಸೆಂಟ್ ಟೈಮ್ ಇವಾಗ ಒಂದು ಹನ್ನೆರಡು ಆಗಿದೆ. ಹೆವಿ ಅಂದರೆ ಹೆವಿ ಬಿಸಿಲು ಮಹಾರಾಷ್ಟ್ರದಲ್ಲಿ. ಅಯ್ಯಪ್ಪ, ಈ ಮಹಾರಾಷ್ಟ್ರದಾಗೆ ಒಂದು ರೂಲ್ಸ್ ಫಾಲೋ ಮಾಡಲ್ಲ, ಹೆಲ್ಮೆಟ್ ಇಲ್ಲ, ಹೆಂಗೆ ಬೇಕಂಗೆ ಅಡ್ಡ ದಿಡ್ಡಿ ಬರ್ತಾರೆ, ವಿಚಿತ್ರನಪ್ಪ. ಅಯ್ಯಪ್ಪ, ಎಲ್ಲರೂ ಒಂದು ಹತ್ರ ಹಾಲ್ಟ್ ಆಗಿ ಸಾಯಂಕಾಲ ಒಂದು ನಾಲ್ಕು ಗಂಟೆ ಮೇಲೆ ರೈಡ್ನ ಸ್ಟಾರ್ಟ್ ಮಾಡೋಣ ಅಂತ ಪ್ಲಾನ್ ಇದೆ. ನೋಡುವ, ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಹೋಗಿ ಹಾಲ್ಟ್ ಆಗ್ಬಿಡೋದು ಒಂದು ಹತ್ರ. ಒಂದು ಕಾಲ ಒಂದು ಎರಡು ಗಂಟೆ ಹಂಗೆ ಸ್ಟಾಪ್ ಮಾಡಿ, ಒಂದು ಟೂ ಅವರ್ಸ್ ಸ್ಟಾಪ್ ಮಾಡಿ ಆಮೇಲೆ ರೈಡ್ನ ಸ್ಟಾರ್ಟ್ ಮಾಡೋಣ ಅಂತ. ಹೆವಿ ಬಿಸಿಲಿದೆ. Wow super. ಮೇಲ್ಗಡೆ ಹೈವೇ ಬಿಟ್ಟು ಇವಾಗ ಲೆಫ್ಟಿಗೆ ಬಂದು ಇಲ್ಲಿ ಬಂದಿದ್ದೀವಿ. ಇದು ಯಾವ ಊರು ಏನು ಗೊತ್ತಿಲ್ಲ. ಇದು ಯಾವುದೋ ಇನ್ನೊಂದು ಹೊಸ ಹೈವೇ ತೋರಿಸ್ತಾ ಇದೆ. ಯಾವ್ದು ಗುರು ಇದು ಘಾಟು? ಯಾವ್ದಿದು ಘಾಟು? ಬಾಪ್ರೆ, ವಾವ್ ಸೂಪರ್. ಮಹಾರಾಷ್ಟ್ರದಲ್ಲಿ ಘಾಟ್ ಮಾರ್ನಿಂಗ್ ಬಂದರೆ ಸಖತ್ತಾಗಿರುತ್ತೆ, ಇಲ್ಲ ಈವ್ನಿಂಗ್ ಬರಬೇಕು. ನಾವು ಮಠ ಮಠ ಮಧ್ಯಾಹ್ನ ಒಂದು ಮೂವತ್ತೊಂದಕ್ಕೆ ಬಂದೀವಿ. ಸಿಂಪಲ್ ಒಳ್ಳೆ ಚೆನ್ನಾಗಿತ್ತು ಒಳ್ಳೆ. ಇದು ಸಿಟಿ ಒಳಗಡೆಗೆ ಘಾಟ್ ಥರ ಐತೆ, ಸೂಪರ್ ಆಗಿತ್ತು. ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಪುತ್ಥಳಿ ಸಖತ್ತಾಗಿ ಮಾಡಿದ್ದಾರೆ. ಯಾವ ಹಾಂ ಮಹಾರಾಜರದು ಸಖತ್ತಾಗಿದೆ ದೊಡ್ಡದು. ಅಯ್ಯಪ್ಪ, ಹೆವಿ ಟ್ರಾಫಿಕ್ ಗುರು.